ನೋಡಿ, ನಾವೇ ಅಪ್ಪಿ ಬೇಡಂಗಿಲ್ಲ, ನಾವೇನು ಕುಸ್ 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 ಇಟ್ಟು ಸಿಕ್ಕತ್ತಲ್ಲ, ಇಟ್ಟ ಸಿಕ್ಕತ್ತೆ ಅಂತ ಹೇಳಿ ಅಟ್ಟದಾಗ ನಾವು ತಿಳ್ಕೊಂಡ್ ಕುಂತೀವಿ. ಅದಕ್ಕೆ ಕುಂಬಾರ ಗುಂಡನ್ನ ಆ ಗಡಿಗೆಯನ್ನು ನೋಡಿದ ಒಳಗೆ ತಳ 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 ಹೊಳಿತಿತ್ತು ನೋಡ್ರಿ. ಹಂಗ ರೊಕ್ಕದ ನಾಣ್ಯ ಚಕ್ ಹಿಂಗ ಫಳಕ್ ಫಳಕ್ ವಜ್ರ ಮುತ್ತು ರತ್ನ ಅವಳ. ಆ ಒಂದ ನಿನ್ನ ತಗೊಂಡ್ ನಾ ಏನ್ ಮಾಡ್ಲಿ ಅಂತ ಅವ. ನೋಡ್ರಿ ಎಂತ ವೈರಾಗ್ಯ, ನಿನ್ನ ತಗೊಂಡ್ ನಾ ಏನ್ ಮಾಡ್ಲಿ, ನಾನು ಗಡಿಗೆ ಮಾಡಿ ಮಾರ್ಕೊಂಡ್ ಬಂದೆ ನನಗೆ ರೊಕ್ಕ ಬರ್ತೈತಿ, ಅದಕ್ಕೆ ದಾಸೋಹ ಮಾಡ್ತೀನಿ, ನಾನು ಪ್ರಸಾದ ಮಾಡ್ತೀನಿ, ಸಾಕು ನನಗೆ. ನಾನು ನಿನ್ನ ತಗೊಂಡು ಶ್ರೀಮಂತಿಕೆ ತಗೊಂಡು ನಾ ಏನ್ ಮಾಡಿ, ನನಗೆ ನೀ ಬ್ಯಾಡ ಅಂದವನ ಮಣ್ಣಟ್ಟ ತಗೊಂಡು ಹೋದ. ತಿಗ್ರ್ಯಾಗ ಹಾಕಕ ಆ ಬಂಗಾರವನ್ನ ಮುತ್ತು ರತ್ನ ಅಲ್ಲೇ ಬಿಟ್ಟು ಹೋದ. ನಾವಾದ್ರ ಬಿಟ್ಟು ಬಂದೇವಿಲ್ರಿ. ಆ ಕಡೆ ನೋಡಿ ಈ ಕಡೆ ನೋಡಿ ಯಾರ ನೋಡಿ ಕೆಳಕ್ ಕುಂತಂಗ್ ಮಾಡಿ ಕಾಲ್ ಕೆಲ್ಕೊಂಡಂಗ್ ಮಾಡಿ ತಗೋತಾನ ಹತ್ರ ನೋಡಿ ತಗೊಂಡಾರ ನಾವು. ಇನ್ನು ಬಂಗಾರ ಸಿಕ್ಕರು ಬಿಡ್ತೀವಿ ಕೇಳ್ಬೇಡ. ಅಷ್ಟು ಮಾಡಿ ಬಿಟ್ಟು ಬಂದ. ಬಂದು ಮನ್ಯಾಗ ಹೆಂಡತಿ ಹೇಳ್ತಾನೆ, ಏನ್ ಇವತ್ತು ನಾನು ತೆರ್ಯಾಗ ಇಟ್ಲು ಸಾದ್ರ ಒಂದು ಗುಂಜಿ ಬಂಗಾರ ಅಂದೆ, ಒಂದು ಬಳಿ ಅಂದೆ, ಒಂದು ಬಾಟ್ಲಿ ಅಂದೆ, ಒಂದು ಬಿಳಿವಾರ ಅಂದೆ, ಏನೇನೇನೇನೇನೋ ಮಾಡಿಲ್ಲ ನೀನು, ಬರೇ ಹಿಂಗ ಸತ್ಯ ಶುದ್ಧ ಸತ್ಯ ಶುದ್ಧ ಕಾಯಕ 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 ಅಂತೇಳಿ ಹೆಚ್ಚಿಗೆ ರೊಕ್ಕ ಕೊಟ್ಟು ಗಡಿಗೆ ಒಯ್ಯಾಕ ಬಂದ್ರ ಇಷ್ಟು ಬೇಡ ಇಷ್ಟು ರೂಪಾಯಿ ಅಂತ ಕೊಟ್ಟು ಕಳಿಸ್ತೀವಿ ಮಾರಾಯ. ಇವತ್ತ ಬಂಗಾರ ಮುತ್ತು ರತ್ನ ಹೊಣ್ಣು ತಗೊಂಡ್ಬಂದಿದ್ರ ನಾವು ದೊಡ್ಡ ಶ್ರೀಮಂತ ಹಾಕಿದ್ದೀವಲ್ಲೋ ಯಪ್ಪ ಯಜಮಾನ, ಅದನ್ನ ಯಾಕೆ ಬಿಟ್ಟು ಬಂದಿ ನೋಡ್, ನಾನು ಮುಂಜಾನೆ ಎಷ್ಟೊತ್ತಿದ್ರು ಬೆಳಿಗ್ಗೆ ಹೋಗಿ ನೀನು ಅದನ್ನು ತಗೊಂಡು ಬರ್ಬೇಕು ಅಂತೇಳಿ ಬೆಳ್ಳ ಬೆಳತನಕ ಬೆಳ್ಳ ಬೆಳತನಕ ಬೆಳ್ಳ ಬೆಳತನಕ ಗಂಡನು ಕೂಡ ನ್ಯಾಯ ಮಾಡ್ಬಿಟ್ರಿ ಗುರುಗಳು. ಬೆಳತನಕ ನ್ಯಾಯ ಮಾಡೋದು ಮುಂದೆ ಹೇಳ್ತೀನಿ, ಇನ್ನೊಬ್ಬರ ನ್ಯಾಯ ಅಂದ್ರೆ ಮಕ್ಕಳ ಮನೆಯವರಿಗೆ ನಾಲ್ಕು ಪಟ್ಟಿ ನೋಡಿ ಮಕ್ಕಳಿಗೆ ಏನು ನ್ಯಾಯ ಮಾಡ್ತಾರ ಅಂತೇಳಿ ಹಾಂಗ ಹೆಣ್ಮಗಳು ಕಿವಿ ಕೊಟ್ಟು ಬಿಟ್ಲೆ. ಅಲೇ ಲೇ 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 ಲೇ, ಕುಂಬಾರ ಗುಂಡ ಹುಚ್ಚದನ, ಕುಂಬಾರ ಗುಂಡ ಹುಚ್ಚದನ, ಬೆಳ್ಳಿ ಬಂಗಾರ ಹತ್ತಿದ್ದನ್ನು ಬಿಟ್ಟು ಬಂದ ನಂಗರ ನನ್ನ ಗಂಡ ನಿಲ್ಸ್ಬೇಕು ಅಂತ ನೋಡಿ. ಯಾಕೆ ಏ ಏನಿದೆ ಯಾಕೆ ಅಂದ ನೋಡ ಗುಂಡ ಗೊತ್ತಿಲ್ಲ. ಮಣ್ಣು ತರಾಕ್ ಹೋದಾಗ, ರಾಡಿ ತರಾಕ್ ಹೋದಾಗ, ಉದುಲ್ ತರಾಕ್ ಹೋದಾಗ ಬಂಗಾರ ಹತ್ತೈತಿ ಅಂತ ಅಲ್ಲೇ ಬಿಟ್ಟು ಬಂದನ. ಗಂಡ ಹೆಂಡತಿ ನ್ಯಾಯ ಮಾಡಕತ್ತಾರ. ಬೆಳಿಗ್ಗೆ ದೌಡ್ನ ಎದ್ದು ಹೋಗೋದನ್ನ ಅಂತೇಳಿ ಹೆಣ್ಮಗಳು ಕೈ ನೋಡಿ ಕುಂಬಾರ ಗುಂಡನ್ ಬೆಳಿಗ್ಗೆ ಎದ್ದು ಹೋಗಿ ತರ್ಬೇಕನ್ನೋದು 4 ಗಂಟೆ ಸುಮಾರು ಹೋಗಿ ತೊಗೊಂಬಂದ. ತೊಗೊಂಬಂದ ಮನ್ಯಾಗ ಇಟ್ಕೊಂತಾನ, ನಾವು ದೊಡ್ಡ ಶ್ರೀಮಂತರಾದ್ವಿ ಅನ್ನುವಂಥದ್ದು ದೆವ್ವ ಹತ್ತು ಕೊಡ್ತು ನೋಡ್ರಿ. ಏನ ನಮ್ಮ ಮನ್ಯಾಗ ಜಗ್ಗ ಬಂಗಾರ ಬಂತು, ಹಣ್ಣು ಬಂತು, ಏನ್ ರೊಕ್ಕ ಬಂತು, ಏನು ನಮ್ಮ ಹಿಡಿದವ್ರು ಯಾರು ಇಲ್ಲ ಅನ್ನುವಂಥದ್ದು ಭೂತ ತಲೆಯಾಗ ಹೊತ್ತಲ್ಲ. ಏನ ಆ ಸೌಕಾರ್ತಿ ಗುಂಗಿನ ಹುಚ್ಚಿಡ್ದು ಹುಚ್ಚಿಡ್ದು ಎತ್ತ ಬೇಕತ್ತ ಎತ್ತ ಬೇಕತ್ತ ಮಾತಾಡಕತ್ಬಿಟ್ರು. ಮನ್ಯಾಗ ಎಲ್ಲಿ ಬೇಕಾದಲ್ಲಿ ಸಪ್ಪಳ ಬಂದಂಗ ಸೌಂಡ್ ಬಂದಂಗ ಸಪ್ಪಳ ಬಂದಂಗ ಸೌಂಡ್ ಬಂದಂಗ ಆಗಕತ್ಬಿಡ್ತು. ಅವಾಗ ಆಕೆ ಅಂದ್ಲಂತ, ಏನಂದಂತ, ಓ ಕುಂಬಾರ ಗುಂಡಣ್ಣ ಗುಂಡಣ್ಣನ ಹೆಂಡತಿ ನಮ್ಗೆ ಮಾಟ ಮಾಡಿಸಿ ಇಟ್ಟು ಬಂಗಾರ ನೋಡಿ. ಗುಂಡಣ್ಣ ಗುಂಡಣ್ಣ ಹೆಂಡತಿ ಖರೆ ಅಂದ್ರೆ ಬಂಗಾರ ಆಗಿದ್ರೆ ಅವರು ಒಯ್ತಿದ್ರು, ನಮಗ್ ಹಿಂಗ ಮಾಡ್ಬೇಕಂತೇಳಿ ಮಾಟ ಮಾಡಿಸಿ ಬಂದಾರ, ಅಲ್ಲೇ ಹೋಗಿ ಸುರಿವು ಬರುವುದನ್ನ ಅಂದಂತೆ ಕಣ್ಣವರು. ಅವಾಗ ಆವನ್ನಂತ ಅಲ್ಲಿ ಹೋಗಿ ಸುರಿಯಿದ್ರೆ ಇವ್ರಿಗೇನು ತ್ರಾಸ ಆಗುದಿಲ್ಲ, ಬೆಳಕಿಂದ ರಾಶಿ ಸುರು ನಡಿ, ಅವ್ರ ಮಾಟ ಅವ್ರ ಮನೆಗೆ ಹೋಗ್ಲಿ ಅನ್ನಂತ. ಅಷ್ಟಂದಿದ್ದು ಅಂತ ತಡ ಇಬ್ರು ಕೂಡಿ ಏನ್ ಮಾಡಿದ್ರು, ಬರ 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 ಕುಂಬಾರ ಗುಂಡನ ಮ್ಯಾಳಿಗೆ ಹತ್ತಿದ್ದೈತಿ, ಬೆಳಕಿಂಡಿ ತೆಗೆದಿದ್ದೈತಿ, ಬಲ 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 ಮುತ್ತು ರತ್ನ ಹೌಲ ವಜ್ರ ರೊಕ್ಕ ಒಂದು ನಾಣ್ಯ ಶುರುವಾಕತ್. ಬೆಳಗ್ಗೆ ಎದ್ದು ಕುಂಬಾರ ಗುಂಡಣ್ಣ ಗುಂಡಣ್ಣನ ಹೆಂಡತಿ ಬೆಳಿಗ್ಗೆ ಹೇಳ್ತಾರ, ಮನೆ ತುಂಬ ಮುತ್ತು ರತ್ನ ಬಿಟ್ಬಿಟ್ಟಾವ ನೋಡ್ರಿ ಹೆಂಗೈತಿ. ಹರನೀವ ಕಾಲಕ್ಕೆ ಸಿರಿಯು ಬೆನ್ನಲಿ ಬರ್ಕು, ಹರ ಕೊಡಬೇಕು, ದೇವರು ಕೊಡಬೇಕು ಅಂತ ಏನಾರ ಒಂದ್ಸಲ ಮನಸ್ಸು ಮಾಡಿನಪ್ಪ ಅಂತಂದ್ರೆ ಬೆಳಕಿಂಡ ಹಾಸಿ ಸುರುತ್ತಾನ, ಬೆಳಕಿಂಡ ಹಾಸಿ ಸುರುತ್ತಾನ. ಅದಕ್ಕೆ ಆಯಾ ಸಮಾಜದೊಳಗಿರುವಂತಹ ನೊಂದವರಿಗೆ, ಬಡವರಿಗೆ, ದೀನ ದಲಿತರಿಗೆ ಏನಾರ ಸ್ವಲ್ಪ ನೀವು ಒಟ್ಟು ಉಳಿಸ್ಬೇಕಾಗಿತ್ತಪ್ಪ ಅಂತಂದ್ರೆ ವಿಚಾರ ಮಾಡಕ್ ಹೋಗ್ಬೇಡಿ. ಏನ್ ಮಾಡ್ಬೇಕು ಅನ್ಸುತ್ತೆ ಆಗ ಪಟ್ಟಣ ಮಾಡಿದ್ರು. ಏನ್ ಆಸ್ತಿ ಬರ್ಕೊಡಿ ಅನ್ನೋದಿಲ್ಲ ನಾವು. ಯಾಕ್ರಿ ಗುರು? ಏನ್ ಆಸ್ತಿ ಕೇಳ್ತಾರ ಯಾರು? ಇಲ್ಲ, ಮನೆ ಕೇಳ್ತಾರ. ಏನೇನೇನೇನೇನೇನೆ ದುಡ್ಡಿರ್ತಕ್ಕಂಥ ಸ್ವಲ್ಪ ನೋಡಿ ಒಂದಿಷ್ಟು ಸಹಕಾರ, ಒಂದಿಷ್ಟು ಪುಣ್ಯದ ಕೆಲಸವನ್ನು ಮಾಡಿ ಅನ್ನೋ ಮಾತನ್ನು ನಾವು ಇವತ್ತು ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಒಬ್ಬವ ಹಿಂಗ ಮಠಕ್ಕ ಒಂದ್ ಪ್ಯಾನ್ ಕೊಡ್ಸಿದ್ರಂತ್ರಿ ಗುರು. ಅವ್ರಂದ್ರ ಪ್ಯಾನ್ ಕೊಡ್ಸೇನ ತಿಳ್ಕೊಂಡು ಮ್ಯಾಗ ಹಚ್ಚಿದ್ರಿ. ಹಿಂಗ ಹಚ್ಚಿ ಮತ್ತೆ ಶಿವಾನ್ ಓದಿ ಪುರ ಅಂಗಡಿ ಮುಂದೆ ಕೆಟ್ಟ ಬ್ಯಾಸಿಗೆ ಅದನ್ನ ಚಲೋ ಮಾಡ್ತಿದ್ರು ಅವರು, ತಿರುಗ್ತಿರ್ತಾರೆ. ಅವ ಪ್ಯಾನ್ ಕೊಡಿಸ್ತಾ ಬಂದಂತ, ಏ ಉಪ್ಪ ಆರಿಸಿದ್ರ ನಾನು ಇವರು ಮತ್ತೆ ತಣ್ಣಗಂದ್ರ ಮತ್ತೆ ಬ್ಯಾಸಿಗಿ ಗಾಳಿ ಇಲ್ಲ, ಸುಲ ಬಂದು ಫ್ಯಾನ್ ಹಚ್ಕೊಂಡ್ರು. ಅವ ಫ್ಯಾನ್ ಕೊಡಿಸ್ತಾವ ಬಂದ, ಹಿಂಗ್ ಬಂದ್ ನೋಡಿದ, ಹರಿಸಿದ ಫ್ಯಾನ್ ಅಂದ. ಯಾಕ್ರಿ? ಅದ್ರ ಮೇಲೆ ಹೆಸರು ಬರ್ದೈತಿ, ಯಾರು ಕೊಡ್ಸ್ಯಾರ ಅಂತ ಹೆಂಗ್ ಗೊತ್ತಾಗ್ಬೇಕು? ಅದು ತಿರುಗಿ ನನ್ನ ಹೆಸರು ಹೆಂಗ್ ಕಾಣ್ತೈತಿ? ಕಾಣುದಿಲ್ಲ. ಪುರಾಣ ಮುಗಿ ಮುಟ್ಟ ಬಂದಿರಿ, ಆಮೇಲೆ ಹಚ್ಚುವರಿ ಏನಂತ. ಅದಕ್ಕೆ ಏನ್ ಮಾಡ್ತೀವಿ? ಇಂಥವೆಲ್ಲ ದಾನ, ಇಂಥ ಕರ್ಮ ತಗೊಂಡು ಏನ್ ಮಾಡೋದೈತಿ? ಆ ಶ್ರೀ ಗುರುವಿಗೆ ನಾವು ಸರಿಯಾಗಿ ಒಂದು ಸ್ವಲ್ಪ ಚಂದ ನಮಸ್ಕಾರಗಳನ್ನು ಮಾಡಿ ಭಕ್ತಿಯಿಂದ ಬಂದು ಅವನ ಮಠಕ್ಕೆ ಸೇವೆಯನ್ನು ಮಾಡಿದ್ರೆ ಸಾಕು, ನಮ್ಮ ಈ ಜೀವನ ಪಾವನಾಗಿ ಹೋಗ್ಬಿಡುತ್ತೆ. ಅದಕ್ಕಾಗಿ ಅಪ್ಪಗಳು ಇವತ್ತು ದಯಮಾಡಿಸಿದ್ದು ನಮ್ಮ ನಿಮ್ಮ ಪುಣ್ಯ. ಅದಕ್ಕೆ ಹೇಳ್ತಾರ, ಜ್ಞಾನಿ ಜ್ಞಾನಿ ಮಿಲೇತೋ ದೋ ದೋ ಬಾತ್ ಕರೋ, ಜ್ಞಾನಿ ಜ್ಞಾನಿ ಮಿಲೇತೋ ದೋ ದೋ ಬಾತ್ ಕರೋ, ಗಧೆ ಗಧೆ ಮಿಲೇತೋ ದೋ ದೋ ಲಾತ್ ಕರೋ ಅಂತ ಹೇಳ್ತಾರೆ. ಜ್ಞಾನಿ ಜ್ಞಾನಿಗಳು ಮಾತಾಡಿದ್ರಪ್ಪ ಅಂತಂದ್ರೆ ಎರಡು ಅದ್ಭುತ ಸುಂದರ ನುಡಿಗಳು, ಎರಡು ವಾಕ್ಯಗಳು, ಎರಡು ವಾಣಿ, ಒಂದಿಷ್ಟು ಜ್ಞಾನದ ಮಾತುಗಳು ಹೊರಬಳಕ್ ಚಲೋ ಅಕ್ಕವು. ಸುಗಂಧ ಸುಗಂಧ ಹೊರಬಳಕ್ ಚಲೋ ಅವ್ರು ಮಾತಾಡಿ. ನಾವು ನೀವು ಮಾತಾಡಕತ್ತಿದ್ರೆ ಗದೆ ಗದೆ ಮಿಲೇತೋ ದೋ ದೋ ಲಾತ್ ಕರೋ. ನಾವು ಮಾತಾಡಕತ್ತಿದ್ರೆ ಹೊಟ್ಟೆ ನಾವು ಇರ್ತಾನ. ಅವರು ಮ್ಯಾಲಿನ ಮಾತು ಪರಮಾತ್ಮ ಕೇಳ್ಬೇಕು ಅಂತ ಮಾತು. ಅದಕ್ಕೆ ನುಡಿದರೆ ಮುತ್ತಿನ ಹಾರದಂತಿರಬೇಕು. ಹೆಂಗಿರ್ಬೇಕು? ಕರೆಯೋದ್ರ ಮುತ್ತು, ಮುತ್ತಿನ ಹಾರ ಮಾಲಿ ಮಾಡಿ ಹಾಕೊಂಡಂಗಾಗ್ಬೇಕು, ಡಾಬು ಚಿಂತಾ ಇಟ್ಕೊಂಡಂಗಾಗ್ಬೇಕು. ಮಾತಂದ್ರೆ ಹೆಂಗಿರ್ಬೇಕು? ಹೌದು, ಹಾ, ಹೇಳಿ ಸರಿಗೆ ಇಟ್ಕೊಂಡಂಗ ಆಗ್ಬೇಕು. ಸರಿಗೆ ಅಂದ್ರೆ ದೊಡ್ಡ ಆಭರಣ ಹಂಗಿರ್ಬೇಕು ಮಾತು ಅಂತೇಳಿ ಹೇಳ್ತಾರೆ ಮಹಾತ್ಮರು. ಮಾತು ಮಾತಿಗೆ ತಕ್ಕ ಮಾತು ಕೋಟಿಗಳುಂಟು, ಮಾತಾಡಿ ಮನಕ್ಕೆ ಮುನಿಸಕ್ಕು, ಮಾತಾಡಿ ಮನಕ್ಕೆ ಮುನಿಸಕ್ಕು, ಮಾತಿನಲ್ಲಿ ಸೋತವನೇ ಜಾನ ಸರ್ವಜ್ಞ. ಹೊತ್ತಿಗೊದಗಿದ ಮಾತು ಸತ್ತವನು ಎದ್ದಂತೆ, ಹೊತ್ತಾಗಿ ನುಡಿವ ಬರಿ ಮಾತು, ಹೊತ್ತಾಗಿ ನುಡಿವ ಬರಿ ಮಾತು, ಕೈ ಜಾರಿದ ಮುತ್ತಿನಂತಿರುವುದು ಸರ್ವಜ್ಞ. ಮಾತು ಬಲ್ಲ ತಂಗೆ ಮಾತವರು ಸುರಿದಂತೆ, ಮಾತಾಡಲರಿಯದಾತಂಗೆ, ಮಾತಾಡಲರಿಯದಾತಂಗೆ ಬರೆಯಾತ ನೇತಾಡಿದಂತೆ ಸರ್ವಜ್ಞ. ಆ ಸರ್ವಜ್ಞ ಮಾತು ಹೆಂಗಿರ್ಬೇಕು, ಮಾತು ಹೆಂಗಿರ್ಬೇಕು ಅನ್ನುವಂಥದ್ದನ್ನ ಎಷ್ಟು ಚಂದ ವಿವರಣೆ ಮಾಡಿ ಹೇಳ್ತಾರಲ್ಲ. ಅದಕ್ಕೆ ಜ್ಞಾನಿ ಜ್ಞಾನಿ ಮಿಲೇತು, ಜ್ಞಾನಿ ಜ್ಞಾನಿ ಮಿಲೇತೋ ದೋ ದೋ ಬಾತ್ ಕರೋ, ಗದೆ ಗದೆ ಮಿಲೇತು ದೋ ದೋ ರಾತ್ ಕರೋ ಅನ್ನುವಂಥ ಮಾತನ್ನ ನಾವಿಲ್ಲಿ ನೆನಪಿಸ್ಕೊಂಡು, ಕಾತ್ಯಾಯಿನಿ ಮತ್ತು ಯಾಜ್ಞವಲ್ಕ್ಯ ಮಹರ್ಷಿಗಳು ಮಾತಾಡಿದ್ದು ಬೃಹದಾರಣ್ಯಕ ಉಪನಿಷತ್ತಾತು. ನೋಡಿ, ವಿಚಾರ ಮಾಡಬೇಕು, ಯಾರ್ಯಾರು ಮಾತಾಡಿದ್ದು ಏನಾಗೈತಿ, ಎಲ್ಲರೂ ಮಾತಾಡ್ಕೊಂತ ಬಂದಾರ, ಯಾರ ಮಾತಿನಿಂದ ಏನೇನಾಗೈತಿ ಅನ್ನುವಂಥದ್ದನ್ನು ವಿಚಾರ ಮಾಡ್ಬೇಕಲ್ಲ. ದೊಡ್ಡ ಉಪನಿಷತ್ತಾತು. ಗಂಡ ಹೆಂಡತಿ ಯಾಜ್ಞವಲ್ಕ್ಯ ಮಹರ್ಷಿಗಳು ಮತ್ತು ಕಾತ್ಯಾಯಿನಿ ಮಾತಾಡಿದ ಬೃಹದಾರಣ್ಯಕ ಉಪನಿಷತ್ತಾತು. ಚೂಡಾಲಿ ಗಂಡ ಚೂಡಾಲಿ ಹೆಂಡತಿ ಸಿಕ್ಕಿಧ್ವಜ ಮಹಾರಾಜ ಮಾತಾಡಿದ ಯೋಗ ವಾಸಿಷ್ಠ. ಗಂಡ ಹೆಂಡತಿಯರ ಮಾತು ಯೋಗ ವಾಸಿಷ್ಠ ಗ್ರಂಥ ಆತು. ಹಳೆಯ ಮಾವ ಶ್ರೀಕೃಷ್ಣ ಮತ್ತು ಅರ್ಜುನ ಮಾತಾಡಿದ ಭಗವದ್ಗೀತೆ ಆತು. ಭಗವದ್ಗೀತೆ ಆತು. 720 ಶ್ಲೋಕಗಳಾದವು. ಎಲ್ಲಿ ನೋಡಿದ ಬೇಡ ಇತಿಹಾಸವನ್ನು ಯಾರ್ಯಾರು ಏನ್ ಮಾತಾಡ್ಯಾರ, ನಾವೇನು ಮಾತಾಡಬೇಕು ಅನ್ನುವಂಥದ್ದನ್ನು ವಿಚಾರ ಮಾಡೋದು ಬೇಡ. ಅದಕ್ಕಾಗಿ ಇಂಥ ಮಹಾತ್ಮರ ಪ್ರವಚನಗಳು, ಶರಣರ ಒಂದು ಆ ಒಂದು ಪಾದ ಸ್ಪರ್ಶ, ಹಲವು ಮಾತೇನು ನೀರು ಪಾದವನೆತ್ತ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಅಂತೇಳಿ ಮೈಲಾರ ಬಸವಲಿಂಗ ಶರಣರು ಹೇಳಿಲ್ಲ. ಇಂಥವನ್ನೆಲ್ಲ ನೋಡಕ ಒಲ್ಲಿವ್ ನಾವು. ಯಾಕೆ? ಮನಿ ಒಂದು, ಬಾಗಿಲು ಮೂರು, ಧಾರಾವಾಹಿ. ಏನ್ ನಮ್ಮನ್ನ ಕಟ್ಟಿ ಆಳಕತ್ತಾವು. ನಾವೊಬ್ಬರು ಕೇಳಿದೆ, ಏನ್ರಿ ಮಾರ್ಯಾರ ಧಾರಾವಾಹಿ ಪಿಕ್ಚರ್ನ್ಯಾಗ ಜಗ್ ಅಡ್ವರ್ಟೈಸ್ ಹಾಕ್ತಾರಲ್ಲ ಅಂತ ನಾ ಅಂದೆ. ಅವರಂದ್ರು, ಇಲ್ರಿ ಇತ್ತಿತ್ತಾಗ ಅಡ್ವರ್ಟೈಸ್ನಾಗ ಧಾರಾವಾಹಿ ಹಾಕಕತ್ತಾರ ಅಂತ. ನಾವು ಟಿವಿ ಮುಂದೆ ಕುಂತಾಗ ನಾವು ಅನ್ಬೇಕಂತ, ಧಾರಾವಾಹಿ ನೋಡಕ್ ಕುಂತೇವಿ ಅನ್ಬಾರ್ದಂತ. ನಾವು ಅಡ್ವರ್ಟೈಸ್ ನೋಡಕ್ ಕುಂತೇವಿ ಅಂತ ಅನ್ಕೊಂತ ಕುಂಡಿರ್ಬೇಕಂತ. ಅಡ್ವರ್ಟೈಸ್ನಾಗ ಇಟ್ಟಿಟ್ಟು ಧಾರಾವಾಹಿ ಬರ್ತೈತಂತ. ಹಂಗಾಗಿತ್ತು ನಮ್ದು. ಏನು ನಮಗೆ ಬೇಕಾಗಿತ್ತು ಅದು ಸಿಗುವಂತು, ಯಾವ್ದು ಬೇಡಾಗಿತ್ತು ಅದ್ರೊಳಗೆ ಸಿಕ್ಕೊಂಡು ನಾವು ಯಾಕೆ? ಮೂಲ ಪರತತ್ವ ಅನ್ನುವಂಥದ್ದು ನಮ್ಮ ಗಮನಕ್ಕೆ ಬರವಲ್ದು, ಯಾರು ತಂದು ಕೊಡುವಲ್ರು, ತಂದು ಕೊಡುವಂತ ಗುರುಗಳು ಇದ್ದಲ್ಲಿ ನಾವು ಬರುವಲ್ಲಿ, ಅದನ್ನು ಕೇಳುವಲ್ಲಿ, ಅದನ್ನು ಅನುಷ್ಠಾನಕ್ಕೆ ತರುವಲ್ಲಿ. ಗದುಗಿನ ಕುಮಾರವ್ಯಾಸ, ಗದುಗಿನ ಕುಮಾರವ್ಯಾಸ ವೀರನಾರಾಯಣನ ಜೊತೆಗೆ ಮಾತಾಡಿದ ಮಹಾಭಾರತ, ಸಣ್ಣದ ಮಹಾಭಾರತ. ಜನಕ ಮಹಾರಾಜ ಮತ್ತು ಅಷ್ಟಾವಕ್ರ ಮುನಿ ಮಾತಾಡಿದ ಅಷ್ಟಾವಕ್ರ ಗೀತಾ ಆತು. ಆದಿರೇಣುಕರು ಅಗಸ್ತ್ಯ ಮಹಾಮುನಿಗಳು ಕೂಡಿ ಮಾತಾಡಿದ್ದು ಸಿದ್ಧಾಂತ ಶಿಖಾಮಣಿ.
ಶರಣರು ಮನದ ದೇವರು. ಆಯಾವ ಶರಣರು ತಮ್ಮ ಮನಸ್ಸಿನ ಜೊತೆಗೆ ಮಾತಾಡಿದ್ದು ವಚನಗಳ. ದಾಸರು, ಪುರಂದರ ದಾಸರು ವಿಠ್ಠಲನ ಜೊತೆಗೆ ಮಾತಾಡಿದ್ದು ಪುರಂದರ ವಿಠ್ಠಲನ ಆ ದಾಸ ಗೀತೆಗಳಾದವು. ಅದಕ್ಕೆ ಮನೆ ದೇವರು ಬೇರೆ, ಗ್ರಾಮ ದೇವರು ಬೇರೆ, ಮನೆ ದೇವರು ಬೇರೆ, ಮನದ ದೇವರು ಬೇರೆ. ಮನದ ದೇವರು ನಾವೇನಾಗೈತೆ ಅಂದ್ರೆ ಮನದ ದೇವರನ್ನು ಮರೆತು ಉಳ್ಕಿದ ದೇವರನ್ನ ಹಿಡ್ಕೊಂಡು ಹೊಂಟೀವಿ. ಹಿಂಗಾಗಿ ನಮ್ಗೆ ಯಾಕೆ ಸಿಗಲ್ಲ. ಉಳ್ಕಿದ ದೇವರ ಹತ್ರ ಹೋಗ್ರಿ ನೀವು, ಗ್ರಾಮ ದೇವರ ಹತ್ರ ಹೋಗ್ರಿ, ಮನೆ ದೇವರ ಹತ್ರ ಹೋಗ್ರಿ, ಮಠದ ದೇವರ ಹತ್ರ ಹೋಗ್ರಿ, ಎಲ್ಲ ಕಡೆ ಹೋಗ್ರಿ. ಆದ್ರೆ ಮನದ ದೇವರು ಅನ್ನುವಂಥದ್ದು ಒಂದು ಇರ್ತೈತಲ್ಲ, ಅದನ್ನ ಯಾವಾಗಲೂ ನೀವು ಮರಿಬಾರ್ದು. ನಿಮ್ಮ ಮನದಾಗ ಒಂದು ದೇವರು ಇರ್ತೈತಿ. ತಾನೇ ತಾನೊಂದಾದ ಮೇಲೆ ಇನ್ನೇನು ಇನ್ನೇನಿಲ್ಲ.